ಅಲ್ಲೋಡ್ ಮಮ್ಮಿಗೆ ಹಬ್ಬ ಆಗೈತೆ. ಹಬ್ಬು ಹಬ್ಬು ಅಲ್ಲಿ ಮಮ್ಮಿಗೆ ಹಬ್ಬು ಹಬ್ಬು ಅಲ್ಲಿ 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 ನೋಡು, ಚಿಟ್ಟಿ ನೋಡು, ಚಿಟ್ಟಿ ಚಿಟ್ಟಿ. ಅಮ್ಮ ಅಮ್ಮ ಅಮ್ಮ.
Hi, hello, welcome back to Nethra Vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಸೂಪರಾಗಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಷನ್ ಮೊದಲು ಬಂದು ಸೇರುತ್ತೆ. ಇವತ್ತು ನಾನು ಮುನಿಯಪ್ಪನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ ಎಲ್ಲರೂ.
ಎಲ್ದೋ ಓಡ್ರ ಇವಾಗ ಓಡ್ತಾಳೇನು? ಅದಿರ ಬಂದು ಕಚ್ಬಿಡ್ತದೆ, ಕಚ್ಬಿಡ್ತದೆ. ನೀರು ಬಂದು.
ಫಸ್ಟ್ ವಿಡಿಯೋ ಮಾಡ್ಬಿಟ್ಟು ಆಮೇಲೆ ವಾಯ್ಸ್ ಕೊಟ್ಟು.
ಹಾಗೆಯೇ ಮುನಿಯಪ್ಪನ ಮಾಡೋದಕ್ಕೆ ಯಾರ್ಯಾರೆಲ್ಲ ಬಂದಿದ್ದಾರೆ ಅಂತ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ನೋಡಿ, ಇಲ್ಲಿ ಕೆರೆ ನೋಡಿ ಯಾವ ರೀತಿ ಕಾಣಿಸ್ತಿದೆ ನೋಡಿ. ಇದೇ ಬೆಳಗುಂಬದ ಕೆರೆ. ಈ ಕಡೆ ನಾವು ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಬ್ರಿಡ್ಜ್ ಮೇಲಿಂದ ಹೋದರೆ ನಮ್ಮ ಮಾಮವರ ಹೊಲ ಸಿಗುತ್ತೆ ನೋಡಿ. ಹತ್ತು ಕಡೆ ಎಲ್ಲ ಸೈಡ್ ಕಾಣಿಸ್ತಿದೆಯಲ್ಲ ದೊಡ್ಡ ಕೆರೆ, ಅದೇ ಬೆಳಗುಂಬ ಕೆರೆ. ಪೂರ್ತಿ ಕೆರೆನ ತೋರಿಸೋದಕ್ಕೆ ಆಗಲಿಲ್ಲ. ನೋಡಿ, ಕೆರೆ ಎಲ್ಲ ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡಿ. ಇದು ಸೈಡಲ್ಲಿರೋದು ನೋಡಿ. ತೆಂಗಿನ ಮರದಲ್ಲಿ ಯಾರು ಬೇಕಾದ್ರೂ ಕಿತ್ಕೊಂಡು ಕುಡಿಬೋದು ಅಂತ ನಮಗೆ ಇದು ಹೇಳ್ತಾ ಇದ್ದ. ಹೌದಾ ಅಂತ ನಾವು ಹಂಗೇನೆ ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲರೂ ಹೋಗಿದ್ರು, ಸ್ವಲ್ಪ ಜನ ನೋಡಿ ಇಲ್ಲಿ ಬರ್ತಾ ಇದ್ದಾರೆ. ನಾವು ಸ್ವಲ್ಪ ಹೋಗೋದು ಲೇಟ್ ಆಯಿತು.
ಬೇಡವಾ ಅಲ್ಲಿಗೆ? ಇವ್ರು ಬೇಡವಾ, ಅವ್ರು ನಮ್ಮೂರ್ ಬೇಡವಾ?
ಓಹೋ, ಅದಕ್ಕ ಎಲ್ಲ ಆಗ್ಲೇ ಮುಳುಗ್ತಾವೆ ಕಂಬಗಳು.
ನೀನೇ ಚೆನ್ನಾಗಿ ಬೆಳೆ ಗೊತ್ತಾ?
ಇಲ್ಲೂ ನೀರೇ ತಾನೆ ಇಲ್ಲಿ? ಇಲ್ಲಿ ಇಲ್ಲಿ ಕೆಳಗಡೆ.
ಗಿಜ್ಜೆ ಅವತ್ತೊಂದು ದಪ್ಪ ದಪ್ಪ ಇಟ್ಕೊಂಡ್ ಬಂದಿದ್ನಿಲ್ಲ ಆ ಕಡೆ.
ಗಿಂಜ ಕಂಡರೆ ಕೊಟ್ಬಿಟ್ಟು ಬಂದವನು, ಎರಡು ಮೀನು ಕೊಡ್ಲಿಲ್ಲ ಗಿಂಜ.
ನೋಡಿ, ನಾ ಬರೋಕ್ಕಿಂತ ಮುಂಚೆನೆ ಪಂಗ್ಳಿಸ್ತಾವ್ರ ಇವ್ರು.
ನಾವು ಡೈಲಿ ಇಷ್ಟೊತ್ತಿಗೆ ಈ ಉಂಡಿ ಉಂಡಿ ರೂಢಿ.
ಉಂಡಿ ಉಂಡಿ ರೂಢಿ.
ಅದಕ್ಕೆ ಉಂಟಾ ಇದೀವಿ.
ನನ್ನ ಮನೆ ಸ್ನಾನ ಮಾಡ್ಕೊಂಡು.
ಇದು
ಇಲ್ಲ, ನಮ್ಮೂರ್ ಕೊಟ್ಟು ತಟ್ಟೆಲಿ.
ಅಲ್ಲಿ ದೇವಸ್ಥಾನ ಹತ್ರ.
ಮೊಸ್ರಿಲ್ಲ ಗಿಜ್ಜೆ ಅಲ್ಲಿ ಇದ್ರಲ್ಲಿ ಮಡ್ಗಿದ್ರಲ್ಲ.
ಬ್ಯಾಗಲ್ಲಿ ಕೊಡ ಅಪ್ಪನ ಕೈಗೆ.
ಫೋನ್ ಹಿಡ್ಕೊಬಿಟ್ಟು ಹೆಂಗೆ ವಿಡಿಯೋ ಮಾಡೋದು ಅಂತ. ಇದು ಇದು ಹಿಂಗೆ ಬರ್ತದೆ.
ಅದೇ.
ಇದೇನೋ ಬರ್ತಾನಲ್ಲ.
ಅದು ಕಾಣಿಸಲ್ಲ.
ಒತ್ತು ಕೆಳಗಡೆ. ಸ್ವೀಟ್ 16 ಅಜ್ಜಿ.
ಅಲ್ಲ ನೋಡು.
ಮಮ್ಮಿ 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 ಎತ್ಕೊತದೆ ಮಾ.
ಸುಮ್ಮನೆ ಬಿಡ್ರೆ ಅವಳ. ಅಲ್ಲಿ ಚಿಟ್ಟಿ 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 ಮಾಡ್ಕೊ.
ಚಿಡಿ.
ಹಾಯ್ ಚಿಟ್ಟಿ, ಬಾಯ್ಲಿ ಅನ್ನ ತಿನ್ನು ಮೊಸರನ್ನ. ವೇಟಿಂಗ್ ಫಾರ್ ಮೊಸರನ್ನ.
ಅಂಜಿ ಕೂಗ್ತಾರ?
ಹಂದಿ ಕುಗ್ತಾ ಇಲ್ಲ.
ಏ, ಯಾಕೋ ತುಟಿಗೆಲ್ಲ ಲಿಪ್ಸ್ಟಿಕ್ ಕೊಡ್ಸ್ಕೊಂಡಿದ್ಯಾರ ಕೈಲ?
ಎಲ್ಲಿ?
ನೋಡಕ್ಕೆ ಏನೇನಾ? ಆಯ್ ವೇದನ್, ದಾಯ್ ಮಾಡು. ಕಿವಿ ಏನಾಯ್ತವ ಇದು?
ನಾನು ನೋಡು ಮಮ್ಮಿ. ಅಲ್ಲೋಡ್ ಮಮ್ಮಿಗೆ ಹಬ್ಬು ಆಗೈತೆ. ಹಬ್ಬು ಹಬ್ಬು ಅಲ್ಲಿ ಮಮ್ಮಿಗೆ ಹಬ್ಬು ಹಬ್ಬು ಅಲ್ಲಿ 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 ಚಿಟ್ಟಿ ನೋಡಿ, ಚಿಟ್ಟಿ ಚಿಟ್ಟಿ. ಅಮ್ಮ ಅಮ್ಮ ಅಮ್ಮ.
ಬಾ, ಪೂಜೆ ಮಾಡೋಣ. ಮಾಡಿಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀನಿ.
ಇಲ್ಲ, ನೀರೇನಿಲ್ಲ, ಜಾಸ್ತಿ ಬಿಡುವಮ್ಮ.
ವೆಂಕಟೇಶಂಗ್ ತೋರಿಸ್ತೀನಿ ದೊಡಮ್ಮ, ನಿಂಗೆ ಐತಿರು. ಏ ರಾಜ್.
ಏನಾದ್ರು ಇನ್ಸ್ಟಾಗ್ರಾಮ್ ಹಾಕ್ರಲ್ಲಿ ಆ ನಾಯಿಗೆ ಹೋಗಿ.
ಏ ಸಂತೋಷ, ಏ ನಿಮ್ಮೂರ್ಗೆ ಆರ್ಕೆಸ್ಟ್ರಾಗ್ ಬೇಕು ರೀ, ಕರ್ಕೊಂಡೋಗ ಮೂರ್ ಜನ ಅವ್ರೆ.
ಮಾತಾರಿಂದ ಇವ್ರು ಆಡಿದ್ರು ಪಾಪ, ರಾತ್ರಿ ಎಲ್ಲ ಆಡಿದ್ರು, ಇವಾಗ ಆಡಿದ್ರು.
ಇವತ್ರ ಅಲ್ಲ, ಇವತ್ರ ಹತ್ರನೂ ಆಡಿ.
ದೊಡಮ್ಮ, ಬೆಳಗ್ಗೆ ಹೊತ್ತು ಡೈಲಿ, ಸಾಯಂಕಾಲ ಡೈಲಿ ಡ್ಯಾನ್ಸ್ ಮಾಡು. ಡಯಟ್ ಮಾಡ್ದಂಗೆ ಐತದೆ, ಸಣ್ಣ ಐತಿ ಅವಾಗ, ಜೀರೋ ಫಿಗರ್ ಐತಿ.
ನನಗೆ ಜೀರ ಆದ್ರೆ ಎಷ್ಟು?
ಬಿಟ್ರೆ ಎಷ್ಟು?
ನೇತ್ರ.
ದೊಡ ಮಾಮ್ ವೆಂಕಟೇಶನ್ ಕಳಿಸ್ತಿದ್ದೀನಿ ನಿಮ್ಮ ಅಮ್ಮನ ಡ್ಯಾನ್ಸ್ ನೋಡಂತ.
ಏ, ಕಳ್ಸ್ಬೇಡ, ಬೈತಾನೆ.
ಇಲ್ಲ, ಕಳಿಸ್ತೀನಿ ಇರು.
ನನ್ ಜೀರ ಆದ್ರೆ ಎಷ್ಟು, ಹಾಕಿದ್ರೆಷ್ಟು?
ನಾನು ಕಳ್ಸ್ಬಿಟ್ಟಿದ್ದೀನಿ ನಾಳೆ ಬರ್ತಾ ಇರೋ.
ಏ ಗೂಡು ನಾವೆಲ್ಲ ಬೇರೆ. ಅದೇ ಅಡ್ಗೆ, ಅದೇ ಅಡ್ಗೆ. ಹಾಯ್ ಮಾಡಲೇ.
ನಾನು
ಎಲ್ಲ ಒಂದ್ ಕೂತ್ಕೋಬೇಕು ಅವಾಗ.
ಯಾಕಲ್ಲ?
ವೇದು, ವೇದು ಲೇ.
ಇಲ್ಲಾಂದ್ರೆ ಕಲ್ತ್ಕೊಳಿತೀನಿ ಬಾ.
ಯಾವಾಗ? ಮಂಗಳವಾರ ಅಂತೆ.
ಚೆನ್ನಾಗದ.
ಓ, ಬರೀ ಎಲ್ಲಡ್ಕೆನೆ ಆಗೋಯ್ತು ಇಲ್ಲೋಡಿಲ್ಲಿ. ಹೆಂಗ್ ವಿಡಿಯೋ ಮಾಡ್ತೀನಿ ನಾನು ನೋಡ್ತೀನಿ.
ಅಲ್ಲೇ ತೊಳಸ್ಕೊಂಡು ಅಲ್ಲೇ.
ವಾ, ಬ್ಯೂಟಿ, ಎಷ್ಟು ಚಂದ ಬ್ಯೂಟಿ ನೀನು.
ಹಾಗೆ ಬನ್ನಿ, ನನ್ನ ಕ್ಲಾಸ್ಮೇಟ್ಸ್ ಸಂತೋಷನೂ ಕೂಡ ಬಂದಿದ್ದಾನೆ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಫಸ್ಟ್ ಟೈಮ್ ನಾನು ತೋರಿಸ್ತಾ ಇರೋದು. ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೊಡೆಯೋದಕ್ಕೆ ಬರ್ತಾ ಇದ್ದಾನೆ ನೋಡಿ. ಇಲ್ಲಿ ಎಲ್ಲ ಸೇರ್ಕೊಂಡು ಮುದ್ದೆನ ಕಟ್ತಾ ಇದ್ದಾರೆ.
ಕಟ್ಕೊಳ್ರಿ ಬಾ. ಫೋನ್ ಬಿಸಾಕ್ಬಿಟ್ ಬಾರೆ, ಮುದ್ದೆ ಕಟ್ ಬಾರೆ.
ನಾನಾ?
ಮಂಜಮ್ಮ ಫೋನ್ ಮಾಡ್ಬೇಕಂತ ಫೋನ್ ಕೊಡುವ.
ಕುತ್ಕೊಡಿಕೆ.
ಇಲ್ಲ, ಯಾಕೋ ಚೆನ್ನಾಗೇ ಬರ್ತಿಲ್ಲ ವಿಡಿಯೋ.
ಏ ಅಮ್ಮನ್ ಫೋನ್ ಮಾಡಿ. ನಿನ್ ನಿಲ್ವಪ್ಪ ಅದು.
ನಂದಿಲ್ಲ, ನಂದು ಇಲ್ಲಿ ಏನಾಯ್ತು? ಚೆನ್ನಾಗ ಅದು ವಿಡಿಯೋ ಮಾಡ್ಕಾರ ಹಂಗೇನೆ. ಇವಾಗ ಇವಾಗ ವಿಡಿಯೋ ಮಾಡಿದಿಲ್ಲ ಅದು ನೋಡು.
ಓಯ್.
Excuse me. ಅಯ್ಯೋ, ಎಲ್ಲ ಮನೆ ಕಡೆ ಬಾರೆ, ಹೋಯ್ತಾ ಇದ್ದೀನಿ, ಏನು ಬತ್ತಾಳೆ.
ಮಗಳಿಗೆ ನನ್ನ ಹಿಡಿಯೋದು ಫಸ್ಟು.
ತಟ್ಟೆ ನಿಮ್ಮ ಅಮ್ಮ ತೊಳಿತದಂತ.
ಅಕ್ಕ ತಂಗಿ.
ವಿಡಿಯೋ ಯಾಕೆ ಹಿಂಗಾಯ್ತದೆ? ಓಯ್, ವಿಡಿಯೋ ಯಾಕೆ ಹಿಂಗಾಯ್ತದೆ?
ಇವರೆಲ್ಲ ಊಟ ಮಾಡಿ ಕುಂತಿದ್ರು. ಹಾಗೆಯೇ ನನ್ನ ಮಗಳಿಗೂ ಕೂಡ ಊಟನ ತಿನ್ಸ್ಕೊಂಡು ನಾನು ಕೂಡ ಕುಂತಿದ್ದೆ. ಹಾಗೆಯೇ ನಾನು ಕೂಡ ಊಟ ಮಾಡೋಣ ಅಂತ ಕುಂತಿದ್ದೀನಿ ಈಗ.
ಅಷ್ಟೊಂದು ಹೋಗ್ಬಿಟ್ಟು ಕುಣಿ.
ಕೊಡಿಲಿ. ಎಷ್ಟು ಘಮ ಘಮ ಅಂತಲ್ಲ ಇದು.
ಬೆಳಗ್ಗೆ
ದೂರದಿಂದ ಸ್ಮೆಲ್ ಬರಲ್ಲ.
ಏ, ಒಂದೊಂದು ಹೂವ ದೂರದಿಂದಲೂ ಸ್ಮೆಲ್ ಬಂದು ಹೊಡಿತಿತ್ ಕಣಿ. ಒಂದೊಂದು ಇದ್ರವು ಈ ತಳಿ ಮಾಡ್ಬಿಟ್ಟಿರ್ತಾರಲ್ಲ ಇವರು, ಅದಕ್ಕೆ ಇದೇನಷ್ಟು ಒಂದ್ಸಲ ಹೂವನ್ನು ಮುಡಿಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಹೂವು ಮುಡಿದಿದ್ದಾರೆ ಅಂದ್ರೆ.
ಮುನಿಯಪ್ಪನ ಪೂಜೆ ಎಲ್ಲ ಆಯಿತು. ಹಾಗೆಯೇ ರಾತ್ರಿ ಟೈಮಲ್ಲಿ ಎಲ್ಲರೂ ಕುಂತಿದ್ರಲ್ಲ, ಹಾಗಾಗಿ ಕ್ಯಾರಮ್ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಆಡ್ತಾ ಇದ್ದೀವಿ. ಈಗ ನನ್ನ ಮಗಳು ಕೂತ್ಕೊಂಡು ನೋಡ್ತಾ ಇದ್ದಾಳೆ ಯಾರ್ಯಾರು ಯಾವ್ಯಾವ ರೀತಿ ಆಡ್ತಾ ಇದ್ದಾರೆ ಅಂತ. ಇವತ್ತಿನ ವಿಡಿಯೋ ಇದಾಗಿತ್ತು. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಯಾರಾದರೂ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all.